ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ತಮ್ಮಯ್ಯ Gubbi. ವಿಶೇಷ ಅಂತ ನೀವು ಅಂದ್ಕೊಂಡಿರ್ಬೋದು, ಶ್ರೀ ನರಸಿಂಹ ಸ್ವಾಮಿ ಇದು ಹತ್ಯಾಳು ಬೆಟ್ಟ ವಿಡಿಯೋ, ಸರಿನಾ? ನೋಡೋಣ ಈ ದೇವಸ್ಥಾನ ಹೆಂಗೆ ಏನು ಅಂತ ಒಂದ್ಸರಿ ನೋಡೋಣ. ಹಂಗೆ ನೋಡಿರೋ ಪ್ರಕಾರ ನನ್ನ ವಿಡಿಯೋ ಮತ್ತು ನನ್ನ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಅತ್ಯಾಳು ಬೆಟ್ಟದಿ ನಿಂತವನೇ, ಅಮಿತಾನಂದವ ಕೊಡುವವನೇ. ಅತ್ಯಾಳು ಬೆಟ್ಟದಿ ನಿಂತವನೇ, ಅಮಿತಾನಂದವ ಕೊಡುವವನೇ. ನಮಿಸುವೆ ನರಸಿಂಹ, ಶ್ರೀ ಲಕ್ಷ್ಮೀ ನರಸಿಂಹ, ಶ್ರೀ ಯೋಗ ನರಸಿಂಹ. ಅತ್ಯಾಳು ಬೆಟ್ಟದಿ ನಿಂತವನೇ, ಅಮಿತಾನಂದವ ಕೊಡುವವನೇ. ಅತ್ಯಾಳು ಬೆಟ್ಟದಿ ನಿಂತವನೇ, ಅಮಿತಾನಂದ.
ನೋಡಿರಲ್ಲ ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಎಷ್ಟು ಭಕ್ತಾದಿಗಳು ಕ್ಯೂ ನಿಂತವ್ರೆ. ಆ ಕ್ಯೂನಲ್ಲಿ ನಾನೊಬ್ಬ ಎಲ್ಲೇ ಹೋಗೋದು ಅನ್ನೋದೇ ಗೊತ್ತಿಲ್ಲ. ನೋಡೋಣ, ಅಲ್ಲಿ ಐನವ್ರನ್ನ ವಿಚಾರಿಸ್ಕೊಂಡು ಒಳಗೆ ಹೋಗ್ತಾಯಿದ್ದೀನಿ. ನಾನೊಬ್ಬ ಯೂಟ್ಯೂಬರು ಅಂತಕೊಂಡು ಹೋಗ್ತಾಯಿದ್ದೀನಿ, ಸರಿನಾ? ದೇವಸ್ಥಾನ ಒಳಗಡೆಗೂ ತೋರಿಸ್ತೀನಿ, ದೇವಸ್ಥಾನ ಯಾವ ಥರ ಇದೆ, ಭಕ್ತಾದಿಗಳು ಯಾವ ಥರ ಪೂಜೆ ಮಾಡಿಸ್ತಾರೆ, ಐನರ್ಗಳು ಯಾವ ಥರ ಮಾಡಿಕೊಡ್ತಾರೆ, ಎಲ್ಲ ಥರ ವೀಡಿಯೋ ತೋರಿಸ್ತಾ ಇದ್ದೀನಿ.
ಕಂಬವ ಸೀಳುತ ಸಂಭ್ರಮದಿ ಬಂದೆ, ಕಂದ ಪ್ರಹ್ಲಾದನ ಕರೆಗೆ ಒಲಿದು ಬಂದೆ. ಕಂಬವ ಸೀಳುತ ಸಂಭ್ರಮದಿ ಬಂದೆ, ಕಂದ ಪ್ರಹ್ಲಾದನ ಕರೆಗೆ ಒಲಿದು ಬಂದೆ. ದುಷ್ಟರ ಶಿಕ್ಷಕನೇ, ಶ್ರೀಹರಿ ಭಕ್ತರ ಪೋಷಕನೇ. ದುಷ್ಟರ ಶಿಕ್ಷಕನೇ, ಶ್ರೀಹರಿ ಭಕ್ತರ ಪೋಷಕನೇ. ನಮ್ಮನ್ನೆಂದು ಮರೆಯದೆ ತಂದೆಯಂತೆ ಕಾಪಾಡು ಮಂಗಳ ರೂಪದ ವರಕರ ಸಿಂಹ. ಬೇಡುವೆ ನರಸಿಂಹ, ಸ್ವಾಮಿ ಲಕ್ಷ್ಮೀ ನರಸಿಂಹ.
ನೋಡಿರಲ್ಲ ಸ್ನೇಹಿತರೆ, ನೋಡೋಣ, ನೆಕ್ಸ್ಟ್ ಟೈಮು ವಿಡಿಯೋ ಮಾಡ್ತೀನಿ. ಆವಾಗ ನಾನು ಮಾತಾಡಲ್ಲ, ಐನವ್ರ ಜೊತೆಗೆ ಮಾತಾಡಿಸ್ತೀನಿ. ಹಾಗೆ ನೀವು ನನಗೆ ಅಷ್ಟೇ ಸಪೋರ್ಟ್ ಮಾಡ್ತಾಯಿರಿ. ಸಪೋರ್ಟು, ಲೈಕು ಮತ್ತು ಕಮೆಂಟು. ನನ್ನ ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮಿಗೆ ಲೈಕ್ ಮಾಡಿ. ನಮಸ್ಕಾರ.
ಅಮಿತಾನಂದವ ಕೊಡುವವನೇ.